ಒಂದು, ಎರಡು. ಇದು ಬದನೆಕಾಯಿ bajji, ಇದು ಮೆಣಸಿನ್ಕಾಯಿ bajji, ಇದು ullagaddibajji. Welcome to my YouTube channel. ಇವತ್ತು ನಾನು ನಿಮ್ಗೆ ನಮ್ಮ uttarakarnataka ದ bajji ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಮ್ಮ ಮಮ್ಮಿ ಜೊತೆ ಮನ್ಯಾಗ ಮಾಡ್ಬೇಕಂತ ಅದೇ ನಾ ಇವಾಗ. ಮಮ್ಮಿ ಬಾಯ್ ಇಲ್ಲ. ಯಾವ್ಯಾವ bajji ಮಾಡ್ಬೇಕು ಅನ್ಕೊಂಡು ಇವತ್ತು?
ullagaddibajji, ಮೆಣ್ಸಿನ್ಕಾಯಿ bajji, badanekayibajji.
ಸರಿ, ಇವಾಗ ಇವು ಮೂರು bajji ಹೆಂಗೆ ಮಾಡೋದು ಅಂತ ನಮ್ಮ ಶೈಲಿಯಲ್ಲಿ, ಮೀನ್ಸ್ ನಮ್ಮ uttarakarnataka ಶೈಲಿಯಲ್ಲಿ ಹೆಂಗೆ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ಇವತ್ತಿನ ದಿನ ತೋರಿಸ್ಕೊಡ್ತೀನಿ.
ಜೀರಿಗೆ, ಅಜ್ವಾನ, ಉಪ್ಪು ಅರ್ಧ ಅರ್ಧ ಚಮಚ, ಅರ್ಧ ಚಮಚ ಅಜ್ವಾನ, ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಉಪ್ಪು.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದನ್ನ ಪುಡಿ ಮಾಡ್ಕ್ಯಾಬೇಕು.
ನೋಡ್ರಿ, ಇವಾಗ ಆಗಲ ಇತ್ತಲ್ಲ, ಅದನ್ನು ಇವಾಗ ಈ ಥರ ಪುಡಿ ಮಾಡ್ಕೊಂಡಿದ್ದೀವಿ. ಮಮ್ಮಿ ನೆಕ್ಸ್ಟ್ ಮಾಡ್ಬೇಕು ಇವಾಗ?
ಈಗ ಮೆಣ್ಸಿನ್ಕಾಯಿ ತೊಗೋಬೇಕು,
ಹ್ಞೂ
ಹಿಂಗೆ ಮುರಿಬೇಕು ಇದನ್ನು.
ಹ್ಞೂ ಇದನ್ನು ಟಬ್ ಅಂತವನು.
ಆಮೇಲೆ ಹಿಂಗೆ ಗೀರಾಕು.
ಹ್ಞೂ ಆಮೇಲೆ
ಆಮೇಲೆ
ಹ್ಞೂ
ಈ ಪುಡಿ ತೊಗೊಂಡು
ಹ್ಞೂ ಅದು ಮಾಡಿದ ಪುಡಿನ ತೊಗೊಂಡು ಈ ಥರ ಹಾಕ್ಬೇಕು ಒಳಗಡೆ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಜಾಸ್ತಿ ಮಸಾಲ ಬೇಕಂದರೆ ಜಾಸ್ತಿ ಹಾಕೋರಿ, ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೋರಿ. ಸೇಮ್ ಹಿಂಗತ್ತ ಇದೇ ಥರ ಎಲ್ಲದಕ್ಕೂ ಒಂಚೂರು ಅದು ಮುಂದೆ ತುದಿ ಇರುತ್ತಲ್ಲ, ಇದನ್ನು ಕಟ್ ಮಾಡಿಕೊಂಡು ಎಲ್ಲ ಹಚ್ಬೇಕು. ಇದು ಕಟ್ ಮಾಡಿಲ್ಲ ಅಂದರೆ ಒಂದು ವೇಳೆ ಎಣ್ಣೆಲಿ ಹಾಕಿದಾಗ ಟಪ್ ಅಂತ ಸೌಂಡ್ ಬಂದುಬಿಡುತ್ತೆ, ಅದು ಮುಖಕ್ಕೆಲ್ಲ ಎಣ್ಣೆ ಸಿಡಿಯುತ್ತೆ ಅದು. ಅದಕ್ಕೋಸ್ಕರ ಇದು ಮುಂದ್ಗಡೆ ಮುರಿಯೋದು ಬೆಟರ್. ಇದೇ ಥರ ಎಲ್ಲದಕ್ಕೂ ಹಾಕೋಬೇಕು. ನೋಡಿರಿ, ಇವಾಗ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದು, ನೀಟಾಗಿ ಫಿಲ್ ಮಾಡ್ಕೊಂಡಿದ್ದೀವಿ. ನಿಮಗೆ ಜಾಸ್ತಿ ಮಸಾಲೆ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾವು ಇಷ್ಟು ಹಾಕ್ಕೊಂಡಿದ್ವಿ, ಈ ಥರ ಎಲ್ಲ ಹಾಕ್ಕೊಂಡಿದ್ದೀವಿ. ಇವಾಗ ಅದು bajji ಕರ್ಕೊಳಕ್ಕೆ ಈ ಥರ ಒಂದು ಪಾತ್ರೆ ತೊಗೊಳ್ಳಿ. ಇದಕ್ಕೆ ನಮ್ಮ uttarakarnataka ಒಳಗೆ ನಾವು ಕಡೆ ಅಂತ ಹೇಳ್ತೀವಿ. ಇದಕ್ಕೆ ಇವಾಗ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಬೇಕು ನೀವು. ಓಕೆ, ನಾವು ಇಷ್ಟು ಹಾಕಿದ್ದೀವಿ ಇವಾಗ ಮಾಡ್ಕೊಳಕ್ಕೆ. ಇವಾಗ ನೆಕ್ಸ್ಟು
ಒಂದು ಬಟ್ಲು ಕಡಲೆ ಹಿಟ್ಟು,
ಇದು ಕಡಲೆ ಹಿಟ್ಟಿದು ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀವಿ ನಾವು. ನಮ್ಮ ಫುಲ್ ಆರಿಸ್ಬಿಟ್ಲು ನೋಡಿ ಮೇಲೆಲ್ಲ.
ಹಾಂ, ಕಡ್ಲಿ ಹಿಟ್ಟು ಹಾಕ್ಕೊಂಡು ನಾವು ಹಿಂಗತ್ತ. ನೆಕ್ಸ್ಟ್ ಏನು ಮಾಡ್ಕೊಮ್ಮಿ, ಇದಕ್ಕೆ ಸೋಡಾ ಪುಡಿ ಹಾಕ್ಬೇಕಂತ.
ಸ್ವಲ್ಪ ಸೋಡಾ ಪುಡಿ,
ಆಮೇಲೆ
ಸ್ವಲ್ಪ ಅಜ್ವಾನ,
ಅಜ್ವಾನ, ಓಕೆ, ಇನ್ನೊಂದು ಸ್ವಲ್ಪ ಹಾಕ್ಬೇಕು. ಆಮೇಲೆ ನೀರು ಹಾಕ್ಬೇಕು ಅದಕ್ಕೆ. ನೀರು ಹಾಕಿ
ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕು. ಕೈಲೇ ಕಲಸ್ಬೇಕು, ಅಂದ್ರೆ ಕರೆಕ್ಟ್ ಕಲಿತೈತಿ. ಅದು ರುಚಿ ತಕ್ಕಂಗೆ ಸ್ವಲ್ಪ ಉಪ್ಪು ಹಾಕ್ಯಬೇಕು.
ಓಕೆ, ಮತ್ತು ಮಿಕ್ಸಿಂಗ್ ಮಾಡ್ಬೇಕು ನೀಟಾಗಿ. ನೋಡಿರಿ, ಒಂದು ಟೇಸ್ಟ್ ನೋಡಿರಿ, ಉಪ್ಪು ಕರೆಕ್ಟಾಗಿದೆ ಅಂತಂದರೆ ಕರೆಕ್ಟ್ ಹಾಕೊಳ್ಳಿ. ಸ್ವಲ್ಪ ಕಡಿಮೆ ಆಗಿದೆ ಇನ್ನೊಂದು ಚೂರು ಉಪ್ಪು ಜಾಸ್ತಿ ಆ್ಯಡ್ ಮಾಡಿ.
ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು.
ಆಮೇಲೆ ಅದು ಕರೆಕ್ಟಾಗಿ ಗಟ್ಟಿಯಾಗೈತೆ ಅಂತ ಹೆಂಗೆ ಗೊತ್ತಾಗುತ್ತಾ?
ಅದು ಈ ಮೆಣ್ಸಿನ್ಕಾಯಿ, ಒಂದು ಮೆಣ್ಸಿನ್ಕಾಯಿ ತೊಗೋಬೇಕು. ಅದಕ್ಕೆ ಹಿಂಗೆ ಎದ್ದಬೇಕು. ಹಿಂಗೆ ಎದ್ದಿದ್ರಷ್ಟೇ ಅದು
ಹಾಂ, ಓಕೆ, ಕರೆಕ್ಟಾಗಿ ಮೆಣಸಿನ್ಕಾಯಿಗೆ ಅದು ಕರೆಕ್ಟಾಗಿ ಹಿಟ್ಟು ಹತ್ತಿದೆ ಅಂದರೆ ಅದು ಹಿಟ್ಟು ಕರೆಕ್ಟಾಗಿ ರೆಡಿ ಆಗಿದೆ ಅಂತ. ಸ್ವಲ್ಪ ಹಾಕಿ ನೋಡಿರಿ ಎಣ್ಣೆ ಕಾದೈತೆ ಏನಂತ. ಓಕೆ, ನೋಡಿರಿ ಇಲ್ಲಿ ಎಲ್ಲ ಗುಳಿ ಬರತೈತೆ ಅಂದ್ರೆ ಎಣ್ಣೆ ಕಾದೈತೆ ಅಂತೇಳಿ.
ಮ್ಯಾಗ ಬಂದರೆ ಕದ.
ನೆಕ್ಸ್ಟ್ ಹಿಂಗತ್ತ ಹಾಕ್ರಿ. ಇವಾಗ ಜಾಸ್ತಿ ಹಿಟ್ಟು ಹಚ್ಚಿರಿ, ಚಲೋ ಆಗುತ್ತಾ. ಒಂದು, ಎರಡು, ಹಿಂಗೆ ಅವೆಲ್ಲ ಫಿಲ್ ಮಾಡ್ಕೊಂಡಿದ್ದಲ್ಲ ಮೆಣ್ಸಿನ್ಕಾಯಿಗೆ, ಎಲ್ಲ ಮೆಣ್ಸಿನ್ಕಾಯಿ ಒಂದೊಂದೇ ಒಂದೊಂದೇ ಹಾಕಿ. ಇವಾಗ ಫಸ್ಟು ಮೆಣ್ಸಿನ್ಕಾಯಿ, ಆಮೇಲೆ ಬದನೆಕಾಯಿ, ಆಮೇಲೆ ಬದನೆಕಾಯಿ, ಆಮೇಲೆ ಈರುಳ್ಳಿ. ಇವಾಗ ಅದು ನೀಟಾಗಿ ಫ್ರೈ ಆಗಲಿ. ಇಷ್ಟೊತ್ತು ನೋಡಿದ್ರಿ ಮೆಣ್ಸಿನ್ಕಾಯಿ bajji ಹೆಂಗೆ ಮಾಡ್ಬೇಕಂತ. ಇವಾಗ ನೆಕ್ಸ್ಟು badanekayibajji ಹೆಂಗೆ ಮಾಡೋದಂತ ನೋಡಬೇಕು. ನೋಡಿ ಹೆಂಗೆ ಮಾಡ್ಬೇಕಂತ. ಇವಾಗ ಫಸ್ಟು ಬದನೆಕಾಯಿನ ನೀಟಾಗಿ ಈ ಥರ ರೌಂಡ್ ರೌಂಡ್ ಕಟ್ ಮಾಡ್ಕೊಳ್ಳಿ. ಈ ಥರ ಒಂಚೂರು ಮಿಡಲಲ್ಲಿ ಇನ್ನೊಂದು ಕಟ್ ಮಾಡಿ ಈ ಥರ ಮಿಡಲಲ್ಲಿ, ಯಾಕಂದರೆ ಒಳಗಡೆ ಮೆಣ್ಸಿ ಚಟ್ನಿ, ಹಸಿ ಮೆಣ್ಸಿನ್ಕಾಯಿ ಚಟ್ನಿನ ಫಿಲ್ ಮಾಡೋಕ್ಕೆ.
ಹಸಿಮೆಣ್ಸಿನ್ಕಾಯಿ
ಇವಾಗ ನೋಡಿ ಯಾವ ಥರ ಹಾಕ್ಬೇಕು ಇದನ್ನು ಬಜ್ಜಿನ ಅಂತ. ಈ ಥರ ಒಂದು ಬದನೆಕಾಯಿ ತೊಗೊಳ್ಳಿ ಪೀಸ್ನ, ಅದಕ್ಕೆ ಅದು ಮಿಡಲ್ ಕಟ್ ಮಾಡಿರ್ತೀರಲ್ಲ ಅಲ್ಲಿ ಈ ಥರ ಹಸಿ ಮೆಣ್ಸಿನ್ಕಾಯಿ ಚಟ್ನಿ ನಿಮ್ಗೆ ಎಷ್ಟು ಬೇಕು ನೋಡಿ ಖಾರ, ಅಷ್ಟು ಖಾರ ಇಟ್ಕೊಂಡು ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟು ಹಾಗೆ ಹಾಕ್ಕೊಳ್ಳಿ ಒಂದು ಎರಡು ಮೂರಿಗೆ. ಸೇಮ್ ಅದೇ ಥರ ಎಲ್ಲದಕ್ಕೂ ಹಾಕ್ಕೋಬೇಕು. ನೋಡಿ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಖಾರ ಆದರೂ ತಿನ್ನೋಕೆ ಕಷ್ಟ ಆಗುತ್ತೆ.
ಓಕೆ, ಇವಾಗ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇವಾಗ ಇದನ್ನು ಎಣ್ಣೆಗೆ ಬಿಡೋದು. ನೋಡಿ, ಹಿಟ್ಟು ಅದೇ ಹಿಟ್ಟಿತ್ತಲ್ಲ, ಅದೇ ಹಿಟ್ಟಿಗೆ ಬೇಕಂದರೆ ಅದೇ ಹಿಟ್ಟಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಬೇರೆ ಹಿಟ್ಟು ಕಲಿಸ್ತೀರಂದರೆ ಬೇರೆ ಹಿಟ್ಟು ಕಲಸಿ. ಈ ಥರ ನೀಟಾಗಿ ಹಚ್ಬೇಕು. ಅದಕ್ಕೆ ಹಚ್ಬಿಟ್ಟು ನೆಕ್ಸ್ಟ್ ಇವಾಗ ಸೀದಾ ಎಣ್ಣೆಲಿ ಹಾಕೋದು. ಸೇಮ್ ಅದೇ ಥರ ಎಲ್ಲ ಹಾಕ್ಬಿಡಿ. ನಾಲ್ಕು ಹಿಟ್ಟು ಒಂಚೂರು ದಪ್ಪದಾಗೇ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಅದ್ರ ಮಿಡದಾಗ ಕಟ್ ಮಾಡಿದ್ಮೇಲೆ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕಲ್ಲ, ಅದಕ್ಕೆ ಒಂಚೂರು ದಪ್ಪದಾಗಿಯೇ ಕಟ್ ಮಾಡ್ಕೊಂಬಿಡಿ, ಬೆಟರ್ ಅದೇ. ಟೇಸ್ಟ್ ನೋಡೋಣ, ಚೆನ್ನಾಗಿದೆ. ಮೆಣ್ಸಿನ್ಕಾಯಿ ನೋಡಿ ತೊಗೊಳ್ಳಿ, ಯಾಕಂದರೆ ಜಾಸ್ತಿ ಖಾರದಲ್ಲಿ ತಿನ್ನೋಕೆ ಕಷ್ಟ ಆಗುತ್ತೆ. ನಮ್ಮ ಕಡೆ ಮೇಲೆ ಮೆಣ್ಸಿನ್ಕಾಯಿ ಸಿಗುತ್ತೆ. ಆ್ಯಕ್ಚುಲಿ ಬೆಂಗಳೂರಲ್ಲಿ ಸಿಗೋದು ಸೌತೆಕಾಯಿ ಥರ ಇರುತ್ತೆ ಗುರು ಮೆಣ್ಸಿನ್ಕಾಯಿ, ನಿಜ. ನಮ್ಮ ಕಡೆ ಸಿಗೋದು ಮೆಣ್ಸಿನ್ಕಾಯಿ ಸೂಪರ್ ಇರುತ್ತೆ. ಇದೇ ಥರ ಮೆಣ್ಸಿನ್ಕಾಯಿ ಟ್ರೈ ಮಾಡಿ, ಅದೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನೆಕ್ಸ್ಟು badanekayibajji ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ಥರ ಅಂತ. ಇನ್ನೂ ಫ್ರೈ ಆಗ್ತಿದೆ ಇವಾಗ ಅದು. ಇವಾಗ ಮಾಡಿದಲ್ಲ ನಾವು ಅದೇ ಹಿಟ್ಟಿಗೆ ಇವಾಗ ಏನೇನು ಹಾಕ್ಬೇಕಂತ ಹೇಳ್ತೀನಿ. ullagaddibajji ಮಾಡೋಕೆ
ಉಳ್ಳಾಗಡ್ಡಿ,
ಇದಕ್ಕೆ ಅದೇ ಈರುಳ್ಳಿ, ನಮ್ಮ ಕಡೆ ಹೇಳ್ತಾರೆ ಉಳ್ಳಾಗಡ್ಡಿ ಅಂತ.
ಹಸಿಮೆಣ್ಸಿಕಾಯಿ,
ಅದೇ ಚಿಕ್ಕ ಚಿಕ್ಕದಾಗಿ ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀವಿ.
ಕರಿಬೇವು,
ಕರಿಬೇವು ಸ್ವಲ್ಪ ಸ್ವಲ್ಪ ಮತ್ತು ಕೊತ್ತಂಬರಿ ಸ್ವಲ್ಪ ಸೊಪ್ಪು ಸ್ವಲ್ಪ ಹಾಕ್ಬೇಕು.
ಕೊತ್ತಂಬರಿ.
ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಇದನ್ನು ಈ ಎಣ್ಣೆಯಲ್ಲಿ ಬಿಡ್ಬೇಕು ನೀಟಾಗಿ. ಹುಷಾರಾಗಿ ಬಿಡಿ, ಜೋರಾಗಿ ಬಿಟ್ಬಿಟ್ರೆ ಅಷ್ಟೇ, ಗೋವಿಂದ. ಇವಾಗ ನೆಕ್ಸ್ಟು ಟ್ರೈ ಮಾಡ್ತಿರೋದು badanekayibajji, ನೋಡೋಣ ಹೆಂಗಿದೆ ಅಂತ. ಸೂಪರಾಗಿದೆ ಬದನೆಕಾಯಿ. ಇದು ಎಣ್ಣೆಲಿ ನೀಟಾಗಿ ಬೆಂದು ಫುಲ್ಲು ಮೆತ್ತಗಾಗ್ಬಿಟ್ಟಿದೆಲ್ಲ. ಮತ್ತು ಬದನೆಕಾಯಿ ಮಿಡದಲ್ಲಿ ಅದು ಹಸಿ ಚಟ್ನಿ ಇತ್ತಲ್ಲ, ಆ್ಯಕ್ಚುಲಿ ಅದು ಮಾತ್ರ ಅಲ್ಟಿಮೇಟ್ ಇದೆ. ಚೆನ್ನಾಗಿದೆ. ಇದು ನೋಡಿದ್ರಲ್ಲ ಇವು ಇಷ್ಟೊತ್ತು, ಇದು badanekayibajji, ಇದು ಮೆಣಸಿನ್ಕಾಯಿ ಬಜ್ಜಿ, ಇದು ullagaddibajji. ಮೂರನ್ನು ಹೇಗೆ ಮಾಡೋದಂತ ನೋಡ್ಕೊಂಡ್ರಲ್ಲ, ಇಷ್ಟೇ ನೋಡಿ uttarakarnataka bajji ಮಾಡೋದು. ಮೂರು ವೆರೈಟಿ ಮಾಡಿದ್ದೀನಿ. ಸೇಮ್ ಇವಾಗ ಇದು ಮಾಡಿದ್ರಲ್ಲ, ಇದೇ ಥರ ನೀವು ಆಲೂಗಡ್ಡೆನೂ ಯೂಸ್ ಮಾಡ್ಕೋಬೋದು, ಅದು ಆಲೂ bajji ಆಗುತ್ತೆ. ಇಷ್ಟೇ.
ಇಷ್ಟೊತ್ತು ನೋಡಿದ್ರಲ್ಲ ಹೇಗೆ ಮಾಡೋದಂತ. ಇಷ್ಟೇ ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕದ್ದು ಉಳ್ಳಾಗಡ್ಡಿ bajji ಮತ್ತು ಮೆಣಸಿನ್ಕಾಯಿ ಆ್ಯಂಡ್ badanekayibajji ಮಾಡೋದು ಇಷ್ಟೇ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಚೆನ್ನಾಗಿರೋದು ಇದೇ ಥರ ನಮ್ಮ uttarakarnataka ಶೈಲಿ ಒಳಗೆ ಏನೇನಿದೆ ವಿಧ ವಿಧವಾದದ್ದು ಎಲ್ಲ ಅಡುಗೆಗಳನ್ನು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಸರಿ, ಓಕೆ, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.